ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಅನಂತಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ಈ ಲೈವ್ ಬಂದಿರೋ ಉದ್ದೇಶ ಅಂತಂದರೆ, ಸಂವಿಧಾನದ ಮುಂದುವರಿದ ಭಾಗವನ್ನು ನಾನು ನಾಳೆ ಬೆಳಿಗ್ಗೆ ಅದನ್ನು ಇದು ಮಾಡ್ತೀನಿ, ಡಿಕ್ಟೇಷನ್ ಮಾಡೋಕ್ಕೆ ಹೋಗ್ತೀನಿ. ಅಂದರೆ ಈಗ ಆಗಲ್ಲ, ನಾನು ಈಗ ತಾನೇ ಜಸ್ಟ್ ಔಟ್ಸೈಡಿಂದ ಬಂದಿರೋದ್ರಿಂದ, ಸೊ ಸಾಕಷ್ಟು ಟಯರ್ಡ್ ಆಗಿರೋದ್ರಿಂದ ನನಗೆ ಈಗ ಮುಂದುವರಿದ ಸಂವಿಧಾನದ ಭಾಗವನ್ನು ಈಗ ಸುದೀರ್ಘವಾಗಿ ನನಗೆ ಇದು ಮಾಡೋಕ್ಕಾಗಲ್ಲ. ಸೊ ಈ ಒಂದು ಲೈವ್ ಮೂಲಕ ಏನು ತಿಳಿಸೋಕೆ ಹೊರಟಿದ್ದೀನಪ್ಪ ಅಂತಂದರೆ, ದಯವಿಟ್ಟು ಡಿಸ್ಕ್ರಿಪ್ಷನನ್ನು ನೀವು ಗಮನಿಸ್ಬೋದು. ಆತ್ಮೀಯ ಸ್ನೇಹಿತರೆ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಯಾಕಂತಂದರೆ ಒಂದು ಲೈವನ್ನು ಹೊತ್ತು ತರಬೇಕಾದ್ರೆ ನಾನಾ ರೀತಿಯ ವಿಚಾರಗಳನ್ನು ಹೊತ್ತು ತಂದಿರ್ತೀವಿ. ಒಂದು ವಿಡಿಯೋ ಕಂಟೆಂಟನ್ನು ನಾವು ಮಾಡಿ ಹಾಕಬೇಕಾದ್ರೆ ಎಷ್ಟೋ ವಿಚಾರಗಳನ್ನು ಮನಗಂಡು ಸಾಕಷ್ಟು ಅಂತರಾತ್ಮದ ಒಂದು ಭಾವನೆಗಳನ್ನು ಬೆಸೆಯುವುದರ ಮೂಲಕ ಭಾವನಾತ್ಮಕವಾಗಿ ಮಾತನಾಡೋದಿದೆಯಲ್ಲ, ಅದು ಬಹಳ ಒಂದು ಏನು ಹೇಳಕ್ಕೆ ಹೋಗ್ತೀವಿ ಅಂತಂದರೆ ಒಂದು ಅವಿನಾಭಾವ ಸಂಬಂಧದಿಂದ ಭಾವನೆಗಳನ್ನು ಹಂಚಿಕೊಳ್ಳೋದಿದೆಯಲ್ಲ, ಸೊ ಅದು ನಿಜಕ್ಕೂ ಶ್ಲಾಘನೀಯ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀನಿ. ಸೊ ಈಗ ಡಿಸ್ಕ್ರಿಪ್ಷನಲ್ಲಿ ನೀವು ನೋಡಿ ಬರ್ಬೋದು, ತಿಪ್ಪಣ್ಣ ಅಕ್ಸರ್ ಅವರೇ ನಮಸ್ಕಾರ. Welcome to the live, welcome to the live. ಸಂವಿಧಾನದ ಮುಂದುವರೆದ ಭಾಗವನ್ನು ನಾನೀಗ ನಿಮ್ಮ ಮುಂದೆ ಪ್ರಚುರಪಡಿಸಬೇಕಾಗಿತ್ತು. ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ನಾನು ಬೆಳಿಗ್ಗೆ ಅದನ್ನು ತೆಗೆದುಕೊಳ್ತೀನಿ ಕೈಗೆ. ಸಂವಿಧಾನದ ಮುಂದುವರೆದ ಭಾಗ, ಸಮಗ್ರ ಸಂವಿಧಾನದ ಎಲ್ಲ ಅಂಶಗಳನ್ನು ನಿಮ್ಮ ಮುಂದೆ ದಾಖಲಿಸುವವರೆಗೂ ನಾನು ವಿರಮಿಸುವುದಿಲ್ಲ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಸಾಕ್ಷಿ ಪ್ರಜ್ಞೆಯೊಂದಿಗೆ ನಿಮ್ಮ ಮುಂದೆ ನಾನು ನನ್ನ ಮಾತುಗಳ ಮೂಲಕ ಮಂಡಿಸುತ್ತಾ ಈಗ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಷಯವನ್ನು ಕೊಟ್ಟಿದ್ದೀನಿ. ಏನು ವಿಷಯಪ್ಪ ಅಂತಂದರೆ, ಭಾಷೆಯ ತಿಳುವಳಿಕೆ, ಜ್ಞಾನ, ಪರಿಜ್ಞಾನ ಇರಲಿಲ್ಲ ಅಂದರೆ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತವೆ ಅಂತಕ್ಕಂಥ ಒಂದು ಸತ್ಯ ನಿದರ್ಶನವನ್ನು ನಿಮ್ಮ ಮುಂದೆ ಇಡೋಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು ಎಂದು ಕಳಕಳಿಯ ಮನವಿ. ಅಂದರೆ ಇದು ಒಂದು ನನ್ನ ಕನಸಿನ ವಿದರ್ಭ ರೀತಿಯಲ್ಲಿ, ಅಂದರೆ ನಾನು ಕಂಡ ಕನಸಿನ ವಿದರ್ಭ ರೀತಿಯಲ್ಲಿ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಇವತ್ತು ನಾನು ನಿಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಪ್ರವೀಣ್ ನಂದ್ಕೂರ್ಲಿ ಸರ್ ನಮಸ್ಕಾರ, welcome to the live. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈ ಒಂದು ಕನಸಿನ ಚಿತ್ರಣದ ಅನಾವರಣ ಇದೆಯಲ್ಲ, ಬಹಳ ಒಂದು ಹಾಸ್ಯ ಪ್ರಜ್ಞೆಯಾಗಿದೆ, ಬಹಳ ಒಂದು ಹಾಸ್ಯ ಪ್ರಜ್ಞೆಯಾಗಿದೆ. ದಯವಿಟ್ಟು ಈ ಒಂದು ಹಾಸ್ಯ ಪ್ರಜ್ಞೆ ಏನಿದೆಯಲ್ಲ ಇದನ್ನು ನಿಮ್ಮ ಮುಂದೆ ಇಡೋಕೆ ಇಷ್ಟಪಡ್ತಾ ಇದ್ದೀನಿ. ಈ ಕನಸು ನಾನು ಯಾವತ್ತೂ ಅನಾವರಣನೇ ಮಾಡೋಕ್ಕೆ ಹೋಗಿಲ್ಲ. ಈ ರೀತಿಯಾಗಿ ಅದು ಬದಲಾಗಬಹುದು ಅಂತಕ್ಕಂಥ ಒಂದು ನಾನು ಇದನ್ನು ಕಟ್ಕೊಂಡಿದ್ದಿಲ್ಲ. ಸೊ ಆ ಒಂದು ಹಾಸ್ಯ ಪ್ರಜ್ಞೆಯನ್ನು ನಿಮ್ಮ ಮುಂದೆ ಇಡೋಕೆ ಇಷ್ಟಪಡ್ತೀನಿ. ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮೂಲಕ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ. ಯಾಕೆಪ್ಪ ಅಂತಂದರೆ ಒಂದು ಕನಸಿನ ಅನಾವರಣ ಯಾವ ರೀತಿಯಲ್ಲಿದೆ ಅಂತಕ್ಕಂಥದ್ದು ಒಂದು ಭಾವಾಂತರಂಗದ ಮೂಲಕ ನಿಮ್ಮ ಮುಂದೆ ಪ್ರಚುರಪಡಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಅಂತಂದರೆ ಈಗ ನನ್ನ ಪುಸ್ತಕದಲ್ಲಿಯೂ ಕೂಡ ಆ ಒಂದು ಘಟನೆಯನ್ನು ಉಲ್ಲೇಖಿಸಿದ್ದೇನೆ. ನನ್ನ ಕನಸಿನಲ್ಲಾದ ಒಂದು ಅವಾಂತರ, ಕನಸಿನಲ್ಲಾದ ಒಂದು ಅವಾಂತರ, ಅದನ್ನು ನಿಮ್ಮ ಮುಂದೆ ಬಿಚ್ಚಿಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸತ್ಯವಾದದ ರೀತಿಯಲ್ಲಿ, ಸತ್ಯಮೇವದ ರೀತಿಯಲ್ಲಿ ಅನಾವರಣಗೊಂಡ ಕನಸಿನ ಒಂದು ಚಿತ್ರಣ ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಅದು ಒಂದು ಹಾಸ್ಯಾಸ್ಪದ ರೀತಿಯಲ್ಲಿದೆ. ಸೊ ಆ ಹಾಸ್ಯವನ್ನು ಕೇಳಿ ನೀವು ಕೂಡ ಸ್ವಲ್ಪ ಉತ್ತಮವಾಗಿ ಮನರಂಜಿಸಬಹುದು ಅಂತಕ್ಕಂಥದ್ದು ವೆಂಕಟ್ ಸಾಬೋವಿ, ಬುಕ್ಸ್ ಯಾವುದು ಸರ್? ಸರ್ ಬುಕ್ಸು ನನ್ನ ಬದುಕು ನನ್ನ ಬರಹ ಈಗ ಪ್ರಾರಂಭದ ಬುಕ್ಕು. ಈಗ ಆಲ್ರೆಡಿ ಪ್ರಾರಂಭದಲ್ಲಿರುವ ಬುಕ್ಕು ಅಂತಂದರೆ ಪ್ರೀತಿ ಬದುಕಿನ ಅನಾವರಣ. ಪ್ರೀತಿ ಬದುಕಿನ ಅನಾವರಣ ಈಗ ಪ್ರಾರಂಭದಲ್ಲಿರ್ತಕ್ಕಂಥ ಪುಸ್ತಕ. ಈಗ ಶುರುವಾದ ಇನ್ನೊಂದು ಪುಸ್ತಕಪ್ಪ ಅಂತಂದರೆ ನನ್ನ ಬದುಕು ನನ್ನ ಬರಹ. ಎರಡು ಪುಸ್ತಕಗಳು ಪ್ರಾರಂಭ ಆಗಿದೆ. ಮೂರನೇ ಪುಸ್ತಕಕ್ಕೆ ಕೈ ಹಾಕೋಕ್ಕೆ ಆಲೋಚನೆ ಮಾಡ್ತಾ ಇದ್ದೀನಿ. ಸೊ ಕನಿಷ್ಠ 5 ಪುಸ್ತಕಗಳನ್ನು ಈ ತಿಂಗಳಲ್ಲಿ ಹೊರಗೆ ತರಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡಿದ್ದೀನಿ. ಇರಲಿ, ಅದ್ರ ಬಗ್ಗೆ ನಾವು ಆದಮೇಲೆ ಚರ್ಚೆ ಮಾಡೋಣ. ಇನ್ನು ಅದು ಪುಸ್ತಕ ಪ್ರಾಧಿಕಾರಕ್ಕೆ ಹೋಗಬೇಕು, ಅದು ಅನುಮತಿ ಸಿಗಬೇಕು, ಪಬ್ಲಿಷ್ ಆಗಬೇಕು, ಇನ್ನು ಭಾಳ ಸಾಕಷ್ಟು ಕೆಲಸ ಭಾಳ ಇದೆ. ಹೇಳಪ್ಪ ಜಲ್ದಿ. <laughs> ಹೇಳ್ತೀನಿ ವೆಂಕಟೇಶ್ವರ, ಹೇಳ್ತೀನಿ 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 ಹೇಳ್ತೀನಿ. ಗೋಕುಲಂ ಇಲ್ಲ ಸರ್, ಕಾಫಿ ಆಗಿಲ್ಲ, ಸ್ವಲ್ಪ ಹೊರಗಡೆ ಔಟ್ಸೈಡಲ್ಲಿದ್ದೆ. Do you admire every word of Doctor Ambedkar? Yes sir. ನಮಸ್ಕಾರ ಎಲ್ರಿಗೂ, ಲೈವ್ಗೆ ಸ್ವಾಗತವನ್ನು ಕೋರುತ್ತೇನೆ. ದಯವಿಟ್ಟು ಲೈವಲ್ಲಿ ಪಾಲ್ಗೊಂಡವರು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ, ಲೈಕ್ ಶೇರ್ ಕಮೆಂಟ್ ಮೂಲಕ ಬೆಂಬಲಿಸಬೇಕೆಂದು ಕಳಕಳಿಯ ಮನವಿ. ನಮಸ್ಕಾರ ಅಭಿಯವರೇ, ನಮಸ್ಕಾರ, ನಮಸ್ತೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಆ ಒಂದು ಚೆನ್ನಾಗಿದ್ದೀನಿ ಗೋಕುಲಂ ಅವರೇ, ನಿಮ್ಮ ದಯೆ ಶ್ರೀರಕ್ಷೆ ಚೆನ್ನಾಗಿದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ ಎಂದು ಕಳಕಳಿಯ ಮನವಿ. ಲೈಕ್ ಶೇರ್ ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಯಾಕಪ್ಪ ಅಂತಂದರೆ ಈ ಒಂದು ಹಾಸ್ಯ ಪ್ರಜ್ಞೆಯುಳ್ಳ ಒಂದು ಕನಸು ಏನಿದೆಯಲ್ಲ, ಇದು ಬಹಳ ಪ್ರಕ್ಷುಬ್ಧವಾಗಿರ್ತಕ್ಕಂಥದ್ದು. ಸೊ ಈ ರೀತಿಯೂ ಕನಸು ಬೀಳಬಹುದಾ ಅಂತಕ್ಕಂಥ ಒಂದು ಅವತರಣಿಕೆಯ ಮಾತುಗಳ ಮೂಲಕ ನಾನು ಪ್ರಚುರಪಡಿಸೋಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟ್ ಮಾಡ್ತೀನಿ ಈಗ. ಏನಪ್ಪ ಅಂತಂದರೆ ಹೇಳ್ತೀನಿ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಸರ್ ಮಧ್ಯಾಹ್ನ ಊಟ ಆಯಿತಾ? ಮಧ್ಯಾಹ್ನನೇ ಆಗಿದೆ ಸರ್, ಊಟ ಮಧ್ಯಾಹ್ನನೇ ಆಗಿದೆ. ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಸರ್ ನೋಡಿ, ನನ್ನ ಕನಸಿನ ಒಂದು ಚಿತ್ರಣವನ್ನು ಅನಾವರಣ ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನೋಡಿ ಏನಿದೆ ಕನಸು ಅಂತಕ್ಕಂಥದ್ದು. ನಾನು ಕಾಲೇಜಿನಲ್ಲಿ ಇರಬೇಕಾದಂಥ ಸಂದರ್ಭದಲ್ಲಿ, ನಾನು PU education ಪಡಿತಕ್ಕಂಥ ಸಂದರ್ಭದಲ್ಲಿ ಒಂದು ಕನಸು ಬೀಳುತ್ತೆ.
<laughs> ಎಲ್ರಿಗೂ welcome, ಎಲ್ರಿಗೂ welcome, thank you. ನಿಮ್ಮ ಶ್ರೀರಕ್ಷೆ, ಆಶೀರ್ವಾದ, ಪ್ರೀತಿ, ಮಮತೆ, ವಾತ್ಸಲ್ಯ ಹೀಗೆ ಇರಲಿ ಎಂದು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಆದಷ್ಟು ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮೂಲಕ, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಪ್ರತಿಯೊಂದು ಲೈವನ್ನು ನಾನು ಬಹಳ ಸ್ವಾರಸ್ಯಕರವಾಗಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ, ಬಹಳ ವಿಭಿನ್ನವಾಗಿ ತರ್ತಾ ಇದ್ದೀನಿ. ಮುಂದೆ ಸಂವಿಧಾನ ಕಂಪ್ಲೀಟ್ ಭಾಗದ ಎಲ್ಲ ಉಲ್ಲೇಖಗಳನ್ನು ಮಾಡಿದ ಮೇಲೆ, ನಿಮ್ಮ ಮುಂದೆ ಮಂಡಿಸಿದ ಮೇಲೆ, ಸಂವಿಧಾನದ ಎಲ್ಲ ಭಾಗಗಳನ್ನು ನಿಮ್ಮ ಮುಂದೆ ಸವಿಸ್ತಾರವಾಗಿ ಮಂಡಿಸಿದ ಆದ ಮೇಲೆ ಲೈವ್ ಬಹಳ ಪ್ರಕ್ಷುಬ್ಧತೆಯಾಗಿ ಹೋಗಲಿದೆ, ಇಡೀ ನಾಡಿಗೆ ಮಾದರಿಯಾಗಿ ಸಾಕ್ಷಿಯಾಗಲಿದೆ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ತಿಳುವಳಿಕೆಯನ್ನು ವ್ಯಕ್ತಪಡಿಸ್ತೀನಿ. ಅದು ಸಮಾಜದ ಮಾನವೀಯ ಮೌಲ್ಯಗಳ ಹಾಗೂ ಸಮಾಜದ ಸುಧಾರಣಾ ಚಟುವಟಿಕೆಗಳ ಆಧಾರಯುತವಾಗಿ ನಾಡಿನ ಬವಣೆ ಕಷ್ಟಗಳನ್ನು ಜನರಿಂದ ಪರಿಹರಿಸುವುದ, ಜನರ ಒಂದು ಇದರ ಮೂಲಕ ಪರಿಹರಿಸುವುದರ ಮೂಲಕ ನಾವು ಹೊಸ ನಾಡೊಂದನ್ನು ಉದಯಿಸುವಲ್ಲಿ ನವ ಕರ್ನಾಟಕ ನಿರ್ಮಾಣದ ವೇದಿಕೆಯತ್ತ ನಾವು ನೀವೆಲ್ಲ ಒಗ್ಗಟ್ಟಾಗಿ ಸಹೋದರ ಸಹೋದರಿಯರಂತೆ, ಒಂದೇ ತಾಯಿಯ ಮಕ್ಕಳಂತೆ ಕನ್ನಡದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ನಾವೆಲ್ಲ ಶಾಶ್ವತವಾಗಿ ನಿರಂತರವಾಗಿ ಪ್ರಯತ್ನ ಮಾಡೋಣ ಅಂತಕ್ಕಂಥ ಒಂದು ಭಾವನಾತ್ಮಕ ಮಾತುಗಳ ಮೂಲಕ ಈಗ ನಾನು ಕಥೆಯನ್ನು ಪ್ರಾರಂಭಿಸ್ತೀನಿ. ಕತೆ ಹೀಗಿದೆ. ಕಾಲೇಜಿನಲ್ಲಿ ನಾನು ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಟೂರನ್ನು ಏರ್ಪಡಿಸ್ತಾರೆ. ಭಾಳ ಇಲ್ಲ, ಒಂದು 5 ನಿಮಿಷದಷ್ಟೇ ಇದೆ, 5 ನಿಮಿಷದ ಕತೆ ಅಷ್ಟೇ ಇದೆ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಭಾಳ ಸೂಕ್ಷ್ಮವಾಗಿ ಮುಗಿಸ್ತೇನೆ ಅದನ್ನು, ಲೈವನ್ನು. ಸರ್, JPS ಅಂದರೇನು? ಜನತಾ ಪರಿವಾರ ಸಮಿತಿ ಸಂಘಟನೆ. JPS means Janata Parivara Samiti ಸಂಘಟನೆ. Thank you. ಈಗ ಕತೆ ಪ್ರಾರಂಭ ಮಾಡ್ತೀನಿ. ದಯವಿಟ್ಟು ಲೈವ್ ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಒಂದು ಮಾತು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ, ನನ್ನ ಸ್ನೇಹಿತ ಮಿತ್ರರಿಗೆ, ಎಲ್ಲ ನನ್ನ ಗುರು ಹಿರಿಯರಿಗೆ, ತಂದೆ ತಾಯಂದಿರಿಗೆ, ಸಹೋದರ ಸಹೋದರಿಯರಿಗೆ, ಗೆಳೆಯರಿಗೆ, ಸ್ನೇಹಿತರಿಗೆ, ಎಲ್ಲರಿಗೂ ನಾನು ವಿನಮ್ರ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೀನಿ. ತಪ್ಪು ಮಾಡದ ಮನುಷ್ಯ ಬೆತ್ತಲೆಯಾದರೂ ಭಯವಿರಲ್ವಂತೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ತಪ್ಪು ಹೆಜ್ಜೆಗಳನ್ನು ಇಡಕೂಡದು, ತಪ್ಪು ದಾರಿಯಲ್ಲಿ ನಡಿಕೂಡ್ದು, ತಪ್ಪನ್ನು ಮಾಡಕೂಡ್ದು. ಯಾಕಂತಂದರೆ ನಾವು ಸಮಾಜಕ್ಕೆ ಮಾದರಿಯಾಗಿ ಸಾಮಾಜಿಕ ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕಾದಂತಹ ವೈಚಾರಿಕ ಹಿನ್ನೆಲೆಯಲ್ಲಿ ನಾವು ನಮ್ಮ ತಪ್ಪುಗಳನ್ನು ಆದಷ್ಟು ತಿದ್ದುಕೊಂಡು ಉತ್ತಮ ಸಮಾಜಕ್ಕಾಗಿ, ಉತ್ತಮ ಸಮಾಜದ ಪ್ರೇರಣೆಗಾಗಿ ನಾವು ನೀವೆಲ್ಲ ಹೆಜ್ಜೆ ಹಾಕೋಣ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತಿನೊಂದಿಗೆ ನಾನು ನನ್ನ ಕಥೆಯನ್ನು ಪ್ರಾರಂಭ ಮಾಡ್ತೀನಿ. ಕಾಲೇಜಿನಲ್ಲಿ ನಾನು ಆಕಸ್ಮಿಕವಾಗಿ ಟೂರನ್ನು ಏರ್ಪಡಿಸಿದ್ರೆ ಆ ಟೂರ್ಗೆ ನಾವು ಕೂಡ ಎಲ್ಲರೂ ಹೋಗ್ತೀವಿ, ಸ್ನೇಹಿತರು, ಗೆಳೆಯರ ಬಳಗ ಎಲ್ಲ ಸೇರಿ ನಾವು ಟೂರ್ಗೆ ಹೋಗ್ತೀವಿ. ಟೂರು ದಕ್ಷಿಣ ಭಾರತದ ಇತಿಹಾಸವನ್ನು ಕಂಡುಕೊಳ್ಳುವಲ್ಲಿ ನಾವು ಅಂದರೆ ಕಥೆ ಅನಾವರಣ ಯಾವ ರೀತಿ ಇರಲಿದೆ ಅಂತಕ್ಕಂಥದ್ದನ್ನು ಬಿತ್ತರಿಸ್ತಾ ಇದ್ದೀನಿ ಅಷ್ಟೇ. ಸೊ ನಾವು ಟೂರ್ಗೆ ಹೋಗ್ತೀವಿ ಎಲ್ಲ ಸ್ನೇಹಿತರ ಬಳಗ ಸೇರಿ. ಟೂರ್ಗೆ ಹೋದಾಗ ಫಸ್ಟು ನಾವು ಆಗ್ರಾಹದ ತಾಜ್ ಮಹಲನ್ನು ನೋಡೋಕ್ಕೆ ಆಗ್ರಹಕ್ಕೆ ತೆರಳ್ತೀವಿ. ಆಗ್ರಹಕ್ಕೆ ಕಾಲು ಇಟ್ಟ ಮೇಲೆ ನಾವು ಯಾವ ಸ್ಥಳಕ್ಕೆ ಬಂದಿದ್ದೀವಿ ಅಂತಕ್ಕಂಥದ್ದನ್ನು ನಾನು ಪ್ರಶ್ನೆ ಮಾಡ್ತೀನಿ. ಅಲ್ಲಿ ಸ್ನೇಹಿತರು ಯಾರೂ ಕೂಡ ಅಲ್ಲಿ ಏನೂ ಹೇಳೋಕ್ಕಾಗಲ್ಲ. ಇದು ಕನಸಿನಲ್ಲಿ ಆದ ಚಿತ್ರಣ, ಮತ್ತು ಇದು ಯಾವುದೇ ರೀತಿಯಾದ ಬರಹ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಬರಹ. ಇದು ನನ್ನ ಕನಸಿನಲ್ಲಾದ ಅನಾವರಣದ ಚಿತ್ರಣ. ಸೊ ಆವಾಗ ಏನಾಗುತ್ತೆ ಅಂತಂದರೆ, ಟೂರ್ ಹೋದಾಗ ನಾವು ಆಗ್ರಹಕ್ಕೆ ಇಳ್ಕೊಳ್ತೀವಿ. ಇಳ್ಕೊಂಡಾದ್ಮೇಲೆ ಅಲ್ಲಿ ಕೇಳ್ತೀನಿ ನಾನು, ನಾವು ಯಾವ ಸ್ಥಳಕ್ಕೆ ಬಂದಿದ್ದೀವಿ ನಮ್ಮೆಲ್ಲ ಸ್ನೇಹಿತರಿಗೆ ಕೇಳ್ತೀನಿ. ಅವಾಗ ಸ್ನೇಹಿತರ ಬಳಗ ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಕ್ಕೆ ಪ್ರಾರಂಭ ಮಾಡ್ತಾರೆ. ಅವಾಗ ನಮ್ಮ ಗುರುಗಳನ್ನು ನಾವು ಸಂಪರ್ಕಿಸಿದ್ವಿ. ಸಂಪರ್ಕಿಸಿ, ಗುರುಗಳೇ ನಾವು ಎಲ್ಲಿ ಇಳಿದಿದ್ದೀವಿ, ಏನು ನೋಡೋಕೆ ಬಂದಿದ್ದೀವಿ, ಸ್ವಲ್ಪ ಹೊತ್ತಲ್ಲೇ ನಿಮಗೆ ಗೊತ್ತಾಗಲಿದೆ, ನಡೀರಿ ನಾವು ನಿಮಗೆ ಕರ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಗುರುಗಳು ಹೇಳ್ತಾರೆ. ಆದರೆ ಸ್ಥಳದ ಬಗ್ಗೆ ಪರಿಚಯನೇ ಹೇಳಲ್ಲ. ಅವಾಗ ನಾನೇನು ಮಾಡ್ತೀನಿ ಅಂತಂದರೆ, ಎಲ್ಲ ಸ್ನೇಹಿತರೊಂದಿಗೆ, ಗುರುಗಳೊಂದಿಗೆ, ಗುರುಮಾತೆಯರೊಂದಿಗೆ ನಾವು ಹೆಜ್ಜೆ ಹಾಕ್ತೀವಿ ಹೋಗಕ್ಕೆ. ಆವಾಗ ನಾನಲ್ಲಿ ಕೇಳಬೇಕು, ನಾನು ಈ ಸ್ಥಳ ಯಾವುದು ಅಂತ ಅನ್ಕೊಂಡು ನಾನಲ್ಲಿ ಹೋಗ್ತಿರೋರು ಒಬ್ರಿಗೆ ನಾನು ಏನು ಕೇಳ್ತೀನಿ ಅಂದರೆ, ನಾವು ಯಾವ ಸ್ಥಳಕ್ಕೆ ಬಂದು ಇಳಿದಿದ್ದೀವಿ ಅಂತ ಕೇಳ್ತೀನಿ. ಅಲ್ಲಿರ್ತಕ್ಕಂಥವ್ರಿಗೆ ಕನ್ನಡ ಬರಲ್ಲ, ಅಲ್ಲಿರ್ತಕ್ಕಂಥವ್ರಿಗೆ ಕನ್ನಡ ಬರಲ್ಲ. ಅವ್ರೇನು ಹೇಳ್ತಾರೆ ಅಂತಂದರೆ, ನಿಜವಾಗ್ಲೂ ಮಾಲೂಮ್ ನೈ ಅಂತ ಹೇಳ್ತಾರೆ. ಭಾಳ ವಿಚಿತ್ರವಾಗಿದೆ ನೋಡ್ರಿ. <laughs> ಅಲ್ಲಿರೋರು ಏನು ಹೇಳ್ತಾರೆ ಅಂದರೆ ಮಾಲೂಮ್ ನೈ ಅಂತ ಹೇಳ್ತಾರೆ. ಮಾಲೂಮ್ ನೈ ಅಂದರೆ, ಓ ಇದು ಊರು ಮಾಲೂಮ್ ನೈ ಅಂದರೆ ಇದು ಊರಿನ ಹೆಸರು ಮಾಲೂಮ್ ನೈ ಅಂತ ನಾನು ಅರ್ಥ ಮಾಡ್ಕೊತೀನಿ. ಸೊ ಮುಂದಕ್ಕೆ ನಾವು ತಾಜ್ ಮಹಲನ್ನು ವೀಕ್ಷಣೆ ಮಾಡೋಕ್ಕೆ ಹೋಗ್ತೀವಿ. ಅವಾಗ ಗುರುಗಳು ಕರ್ಕೊಂಡು ಹೋಗ್ತಾರೆ. ಗುರುಮಾತೆಯರು ಸ್ನೇಹಿತರೊಂದಿಗೆ ಹೆಜ್ಜೆ ಹಾಕಿ ತಾಜ್ ಮಹಲನ್ನು ರೀಚ್ ಮಾಡ್ತೀವಿ. ತಾಜ್ ಮಹಲ್ ಭವ್ಯವಾದ ಕಟ್ಟಡವನ್ನು ನೋಡಿ ಆನಂದಿಸಿ, ಕುಣಿದು ಕುಪ್ಪಳಿಸಿ ಸಂತೋಷದೊಂದಿಗೆ ನಾವು ಅಲ್ಲಿ ವಿಹಾರ ಮಾಡಿ ಎಲ್ಲ ರೀತಿಯ ವೀಕ್ಷಣೆಯನ್ನು ಮುಗಿದ ನಂತರ ನಾನು ಅಲ್ಲೊಬ್ಬನಿಗೆ ಕೇಳ್ತೀನಿ. ಯಾಕಂತಂದರೆ ನಮ್ಮ ಸ್ನೇಹಿತರ ಬಳಗಕ್ಕಾಗಲಿ ಗುರು ಹಿರಿಯರಿಗಾಗಲಿ ಏನೂ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ಕೇಳ್ತೀನಿ. ಇದು ಕನಸಿನಲ್ಲಾದ ಅನಾವರಣ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಕನಸಿನಲ್ಲಾದ ಅನಾವರಣ.
ಸೊ ಅಲ್ಲಿ ಕೇಳ್ತೀನಿ ನಾನು. ಕೇಳಿ ಏನು ಮಾಡ್ತೀನಪ್ಪ ಅಂತಂದರೆ, ಒಬ್ರಿಗೆ ದಾರಿ ಹೋಕರಿಗೆ ಒಬ್ರಿಗೆ ಕೇಳ್ತೀನಿ, ಈ ಕಟ್ಟಡ ಯಾವುದು, ಈ ಕಟ್ಟಡದ ಹೆಸರೇನು ಅಂತ ಕೇಳ್ತೀನಿ. ಅವಾಗ ಮಾಲೂಮ್ ನೈ ಅಂತ ಹೇಳ್ತೀನಿ. ಓ, ಈ ಊರಿಗೆ ಹೆಸರು ಈ ಸ್ಥಳದಿಂದಲೇ ಬಂದಿರ್ಬೋದು ಮಾಲೂಮ್ ನೈ ಅಂತ. ಸೊ ಹಾಗಾಗಿ ಈ ಕಟ್ಟಡದ ಹೆಸರು ಮಾಲೂಮ್ ನೈ ಅಂತ ನಾನು ತಿಳ್ಕೊಂತೀನಿ. ಕಟ್ಟಡದ ಹೆಸರು ಮಾಲೂಮ್ ನೈ, ಸ್ಥಳದ ಹೆಸರು ಮಾಲೂಮ್ ನೈ, ಏನು ಇದು ವಿಚಿತ್ರವಾಗಿದೆಯಲ್ಲ ಅಂತ ಅನ್ಕೊಂಡು ನನ್ನಷ್ಟಕ್ಕೆ ನಾನೇ ಅವಲೋಕನ ಮಾಡ್ಕೊತ ಮುಂದೆ ಹೆಜ್ಜೆ ಹಾಕ್ತೀವಿ. ತಾಜ್ ಮಹಲನ್ನು ವೀಕ್ಷಣೆ ಮಾಡಿ ನಂತರ ಮುಂದೆ ಬಂದಾಗ ಈ ಕಟ್ಟಡವನ್ನು ಕಟ್ಟದವ್ರು ಯಾರು ಅಂತ ನಾನು ಮತ್ತೆ ಅಲ್ಲಿ ದಾರಿ ಹೋಕೋರಿಗೆ ಕೇಳ್ತೀನಿ. ಅವಾಗ ಏನು ಹೇಳ್ತಾರೆ ಅಂತಂದರೆ ಮತ್ತೆ ಮಾಲೂಮ್ ನೈ ಅಂತ ಹೇಳ್ತಾರೆ. ಓ ಹೋ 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 ಹೋ, ತಾಜ್ ಮಹಲನ್ನು ಕಟ್ಟಿಸಿದವರು ಮಾಲೂಮ್ ನೈ ಅಂತಕ್ಕಂಥದ್ರ ಮತ್ತೆ ಅರ್ಥ ಮಾಡ್ಕೊತೀನಿ. ಮತ್ತೆ ಮುಂದೆ ಹೆಜ್ಜೆ ಹಾಕ್ತೀವಿ. ಮುಂದೆ ಹೆಜ್ಜೆ ಹಾಕಿದಾಗ ಒಂದು 5 ಸ್ಟಾರ್ ಹೋಟೆಲ್ಗೆ ನಾವು ಎಲ್ಲರೂ ಹೋಗಿ ಕೂತ್ಕೋತೀವಿ. 5 ಸ್ಟಾರ್ ಹೋಟೆಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದಂಥ ಸಂದರ್ಭದಲ್ಲಿ ಎಷ್ಟು ಅದ್ಭುತವಾಗಿದೆ ಈ ಭವ್ಯ ಕಟ್ಟಡ, ಸೊ ಈ ಕಟ್ಟಡ ಯಾರ್ದು ಅಂತ ಅಲ್ಲಿರ್ತಕ್ಕಂತಹ ಜನಸ್ತೋಮಕ್ಕೆ, ಅಲ್ಲಿರ್ತಕ್ಕಂತಹ ಕೆಲವೊಂದು ಹೋಟೆಲಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾನು ಕೇಳಿದಾಗ ಮಾಲೂಮ್ ನೈ ಅಂತ ಹೇಳ್ತಾರೆ. ಥೂ, ಇವನ ಊರ ಹೆಸರು ಮಾಲೂಮ್ ನೈ, ತಾಜ್ ಮಹಲ್ ಕಟ್ಟದವರು ಮಾಲೂಮ್ ನೈ, ತಾಜ್ ಮಹಲ್ ಹೆಸರು ಮಾಲೂಮ್ ನೈ, ಈಗ ಈ 5 ಸ್ಟಾರ್ ಹೋಟೆಲ್ ಹೆಸರು ಮಾಲೂಮ್ ನೈ, ಈ 5 ಸ್ಟಾರ್ ಹೋಟೆಲ್ ಕಟ್ಟದವರು ಮಾಲೂಮ್ ನೈ, ಏನು ಇದನ್ನೆಲ್ಲ ಒಬ್ಬನೇ ಆಳ್ತಾ ಇದ್ದಾನ ಅಂತ ನನ್ನಷ್ಟಕ್ಕೆ ನಾನು ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಚೆನ್ನಾಗಿ ನಿಟ್ಟುಸಿರ್ಬಿಟ್ಟು ಊಟ ಮಾಡಿ ತಂಪಾದ ನೀರು ಪಾನೀಯ ಎಲ್ಲವನ್ನು ಸೇವಿಸಿ ಹೊರಗೆ ಬರ್ತೀವಿ. ಹೊರಗೆ ಬಂದಾಗ ದಾರಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಬಸ್ ಕಡೆ ಪ್ರಯಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಹೆಣ ಎದುರಿಗೆ ಬರುತ್ತೆ. ಒಂದು ಹೆಣ ಎದುರಿಗೆ ಬಂದಾಗ ಅಲ್ಲಿ ಹೇಳಕ್ಕೆ ಹೋಗ್ತೀವಿ. ಅಲ್ಲಿ ಕೇಳ್ತೀನಿ ನಾನು, ಇಷ್ಟೊಂದು ಜನ ಇದ್ದಾರಲ್ಲ, ಇವರಿಗೆ ಇಷ್ಟೊಂದು ಪಬ್ಲಿಕ್ ಇದೆಯಲ್ಲ, ಯಾರಿರಬಹುದು ಈ ಮನುಷ್ಯ, ಎಷ್ಟು ಜನಸಾಗರ ಇದೆ, ನಾವಂತೂ ಈ ಟ್ರಾಫಿಕಲ್ಲಿ ದಾಟಕ್ಕಾಗಲ್ಲ, ಇಂಥ ಅದ್ಭುತವಾಗಿರ್ತಕ್ಕಂಥ ಮನುಷ್ಯ ಯಾರಿರ್ಬೋದು ಅಂತ ಅಲ್ಲಿ ಒಬ್ರಿಗೆ ಕೇಳ್ತೀನಿ. ಅವಾಗ ಹೇಳ್ತಾರೆ, ಏನು ಹೇಳ್ತಾರೆ ಅಂದರೆ, ನಾನು ಈ ಮನುಷ್ಯ ಯಾರು ಅಂತ ಕೇಳ್ತೀನಿ, ಅವರು ಮಾಲೂಮ್ ನೈ ಅಂತ ಹೇಳ್ತಾರೆ. ಓ, ಸಿಕ್ಕರು ನೋಡ್ರಿ, ಕೊನೆಗೂ ಸಿಕ್ಕಾಕೊಂಡ್ರು ನೋಡ್ರಿ. ನೋಡಿ, ತಾಜ್ ಮಹಲ್ ಕಟ್ಟಡ, ಈ ಊರು ತಾಜ್ ಮಹಲ್ ಕಟ್ಟಿಸಿದಕ್ಕಂಥ ರೀತಿಯಲ್ಲಿ 5 ಸ್ಟಾರ್ ಹೋಟೆಲು ಇವೆಲ್ಲವುಗಳನ್ನು ಒಬ್ಬನೇ ಆಳ್ತಾ ಇದ್ದಾನೆ ಅಂತಂದರೆ ಮಾಲೂಮ್ ನೈ ಅಂತಕ್ಕಂಥದ್ದು ನನಗೆ ಗೊತ್ತಾದ ಮೇಲೂ ಕೊನೆಗೆ ಈ ನಾನು ಸಾವಿನ ರೂಪದಲ್ಲಿ ಮಾಲೂಮ್ ನೈನ ನೋಡಿದ್ನಲ್ಲ ಅಂತಕ್ಕಂಥದ್ದು ಭಾಸವಾಗತ್ತೆ. ಭಾಳ ನನಗೆ ಇದು ಆಗುತ್ತೆ, ಭಾಳ ದುಃಖ ಆಗುತ್ತೆ, ನೋವಾಗುತ್ತೆ. ಆವಾಗ ನಾನು ಏನು ಮಾಡ್ತೀನಿ ಅಂತಂದರೆ, ಕೊನೆಗೂ ಮಾಲೂಮ್ ನೈ ಒಂದು ಸಾವಿನ ರೂಪದಲ್ಲಿ ನೋಡಿದ್ನಲ್ಲ ಅಂತಕ್ಕಂಥ ಒಂದು ಏನಾಗುತ್ತೆ ಅಂದರೆ ನನಗೊಂದು ಫೀಲ್ ಆಗುತ್ತೆ, ಲೋನ್ಲಿ ಫೀಲ್ ಆಗುತ್ತೆ, ಭಾಳ ನೋವಾಗುತ್ತೆ, ದುಃಖ ಆಗುತ್ತೆ. ಸೊ ಆವಾಗ ನಾವು ಬಸ್ ಏರ್ತೀವಿ. ಬಸ್ ಏರಿ ಪ್ರವಾಸ ಮುಗಿಸ್ಕೊಂಡು ಎಲ್ಲ ಪ್ರದೇಶಗಳನ್ನು, ಸ್ಥಳಗಳನ್ನು ವೀಕ್ಷಿಸಿಕೊಂಡು ನಾವು ವಾಪಸ್ಸು ಮತ್ತೆ ನಮ್ಮ ಯಥಾವತ್ತಾಗಿ ನಮ್ಮ ಸ್ಥಳಕ್ಕೆ ನಾವು ಬರ್ತೀವಿ. ಬಂದು ಇಳಿದ ಮೇಲೆ ಶಾಲೆಯ ಮುಂದೆ ರಾತ್ರಿ ಆಗಿರುತ್ತೆ. ರಾತ್ರಿ ಆದಮೇಲೆ ನಾವೇನು ಮಾಡ್ತೀವಿ ಅಂತಂದರೆ ನಮ್ಮ ನಮ್ಮ ಮನೆಗಳಿಗೆ ತೆರಳಿ ಮಲ್ಗಕ್ಕೆ ಹೋಗ್ತೀವಿ. ಆವಾಗ ಮಲ್ಕಂಡಾದ್ಮೇಲೆ ಬೆಳಿಗ್ಗೆ ಆಗುತ್ತಲ್ಲ, ಅವಾಗ ನಾವು ವಾಪಸ್ಸು ನಮ್ಮ ಮನೆಗಳಿಗೆ ಬರ್ತೀವಿ. ಮನೆಗಳಿಗೆ ಬಂದ ಮೇಲೆ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದಮೇಲೆ ತಂದೆ ತಾಯಿ ಕೇಳ್ತಾರೆ, ನೀವೆಲ್ಲಲ್ಲಿ ಹೋಗಿ ಬಂದ್ರಿ, ಏನೇನು ನೋಡಿದ್ರಿ, ಏನೇನಿಲ್ಲ ಅಂತ ಎಲ್ಲ ಕೇಳ್ತಾರೆ. ಕೇಳಿದ್ಮೇಲೆ ನಾನೆಲ್ಲ ಹೇಳ್ತೀನಿ, ತಾಜ್ ಮಹಲ್ ನೋಡಿದ್ವಿ, ಕಟ್ಟಡ ನೋಡಿದ್ವಿ, ಊರು ಆಗ್ರಾ ನೋಡಿದ್ವಿ. ಅಂದರೆ ಆಗ್ರಾ ಅಂತಂದರೆ ಆಗ್ರಾ ಹೆಸರು ಗೊತ್ತಿಲ್ಲ, ಆ ಸ್ಥಳಕ್ಕೆ ಹೋದ್ವಿ. ಆ ಸ್ಥಳಕ್ಕೆ ಹೋಗಿ ಏನು ಮಾಡಿದ್ವಿ ಅಂತಂದರೆ ಎಲ್ಲ ಸ್ಥಳಗಳನ್ನು ನೋಡಿದ್ವಿ, 5 ಸ್ಟಾರ್ ಹೋಟೆಲ್ ನೋಡಿದ್ವಿ. ಕೊನೆಗೂ ಆ ಊರು, ಆ ತಾಜ್ ಮಹಲ್ಲು, 5 ಸ್ಟಾರ್ ಹೋಟೆಲ್ ಇದೆಲ್ಲವನ್ನ ಒಬ್ಬನೇ ಆಳ್ತಕ್ಕಂಥ ಮನುಷ್ಯ ಕೊನೆಗೆ ಸಾವಿನ ರೂಪದಲ್ಲಿ ನಾನು ನೋಡಿದೆ ಅಂತಕ್ಕಂಥ ಒಂದು ವಿಷಯವನ್ನು ತಂದೆ ತಾಯಿಗಳ ಮುಂದೆ ಬಹಿರಂಗಪಡಿಸ್ತೀನಿ. ಅವಾಗ ನನ್ನ ತಾಯಿ ಕೇಳ್ತಾರೆ, ಯಾರು ಅಂತ ಕೇಳ್ತಾರೆ, ಯಾರು ಆ ಮನುಷ್ಯ ಅಂತ ಕೇಳ್ತಾರೆ. ಆಗ ನನ್ನ ತಾಯಿ ಮುಂದೆ ನಾನು ಹೇಳ್ತೀನಿ, ಮಾಲೂಮ್ ನೈ ಅಂತ ಹೇಳ್ತಾರೆ. ಮಾಲೂಮ್ ನೈ? ಏನು ಮಾಲೂಮ್ ನೈ ಅಂತ ಕೇಳ್ತಾರೆ. ಇಲ್ಲ, ಆ ಸ್ಥಳದ ಹೆಸರು ತಾಜ್ ಮಹಲ್ ಅಂದರೆ ತಾಜ್ ಮಹಲ್ ವೀಕ್ಷಣೆ ಮಾಡಿದೇವಲ್ಲ, ಆ ಒಂದು ಕಟ್ಟಡದ ಹೆಸರು, ಅದನ್ನು ಕಟ್ಟಿಸಿದವರ ಹೆಸರು, ಕೊನೆಗೆ 5 ಸ್ಟಾರ್ ಹೋಟೆಲ್ಗೆ ಭೇಟಿ ಕೊಟ್ಟು ಅದನ್ನು ಕಟ್ಟಿಸಿದವರು, ಸೊ ಅದೆಲ್ಲವನ್ನು ಏನು ನೋಡಿದ್ವಲ್ಲ ಅದನ್ನೆಲ್ಲ ಆಳ್ತಿರೋರು ಒಬ್ಬನೇ ಮಾಲೂಮ್ ನೈ ಅಂತ ಹೇಳ್ತೀನಿ. ಅವಾಗ ನನ್ನ ತಾಯಿ ಕಪಾಳಕ್ಕೆ ಬಾರಿಸ್ತಾರೆ, ಕಪಾಳಕ್ಕೆ ಬಾರಿಸ್ತಾರೆ. ಯಾಕೆ ಅಂತ ಕೇಳಿದ್ರೆ, ಮಾಲೂಮ್ ನೈ ಅಂದರೆ ಹಿಂದಿಯಲ್ಲಿ ಗೊತ್ತಿಲ್ಲ ಅಂತ ಅರ್ಥ. ಏನ್ರಿ ಮಾಲೂಮ್ ನೈ ಅಂದರೆ ಗೊತ್ತಿಲ್ಲ ಅಂತ ಅರ್ಥ. ಅಂದರೆ ನನಗೆ ಹಿಂದಿ ಭಾಷೆ ಬರಲ್ಲ. ಸೊ ಅವಾಗ ಆ ಹಿಂದಿ ವರ್ಡ್ ಮಾಲೂಮ್ ನೈ ಅನ್ನೋ ಪದ ಏನಿದೆಯಲ್ಲ ಅದು ಗೊತ್ತಿಲ್ಲ ಅಂತ ಪದವನ್ನು ಅರ್ಥವನ್ನು ಸೂಚಿಸ್ತದೆ. ಸೊ ಅವಾಗ ಆ ಕೆನ್ನೆಗೆ ಬಾರಿಸಿದ ಒಂದು ಹೊಡೆತಕ್ಕೆ ನನಗೆ ಎಚ್ಚರ ಆಗುತ್ತೆ, ಬೆಳಿಗ್ಗೆ ಎಚ್ಚರ ಆಗುತ್ತೆ. ಅವಾಗ ನಾನು ಕಣ್ಬಿಟ್ಟು ನೋಡ್ತೀನಿ, ಬೆಳಕಾಗಿರುತ್ತೆ. ಅಯ್ಯೋ, ಈ ಥರ ಕನಸು ಬಿತ್ತಲ್ಲ ಅಂತಕ್ಕಂಥದ್ದು ನಾನು ಅವತ್ತೇ ನನ್ನ ತಂದೆ ತಾಯಿಯ ಮುಂದೆ ಈ ಕನಸನ್ನು ಬಿಚ್ಚಿಡ್ತೀನಿ. ಎಲ್ಲರೂ ಖುಷಿಯಿಂದ ನಗ್ತಾರೆ, ನಕ್ಕು ನಲಿತಾರೆ, ಎಲ್ಲ ಮಾಡ್ತಾರೆ. ಸೊ ಈ ಒಂದು ಕನಸಿನ ಅನಾವರಣದ ಚಿತ್ರಣವನ್ನು ನಾನು ಬಹಳಷ್ಟು ದಿನಗಳಿಂದ ಬಿಚ್ಚಿಡಬೇಕು ಅಂತಕ್ಕಂಥದ್ದಿತ್ತು. ಆ ಅವಕಾಶ ಕೊನೆಗೂ ಇವತ್ತು ಕೂಡಿ ಬಂತು. ಅದನ್ನು ನಿಮ್ಮ ಒಂದು ಇದ್ರ ಮುಂದೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಷ್ಟು ನೀವು ಹಾಸ್ಯ ಪ್ರಜ್ಞೆಯಿಂದ ಅದನ್ನು ತೆಗೆದುಕೊಂಡಿದ್ದೀರಿ, ಎಷ್ಟು ಎಂಟರ್ಟೈನ್ಮೆಂಟ್ ಆಗಿ ತೆಗೆದುಕೊಂಡಿದ್ದೀರಿ ಅನ್ನೋದು ನಿಮಗೆ ಬಿಟ್ಟಿರೋ ವಿಚಾರ. ಆದಷ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹರಸಿ ಹಾರೈಸಿ, ಪ್ರೋತ್ಸಾಹಿಸಿ, ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಅಂದರೆ ಒಬ್ಬನಿಗೆ ಭಾಷೆ ಗೊತ್ತಿಲ್ಲ ಅಂತಂದರೆ ಏನೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತವೆ ಅನ್ನೋದಕ್ಕೆ ಈ ಒಂದು ನೈಜ ಕನಸಿನ ಅನಾವರಣ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ. ಈ ಒಂದು ನೈಜ ಕನಸಿನ ಅನಾವರಣ ನಿಮ್ಮ ಮುಂದೆ ನಾನೇನು ಚಾಚ್ಕೊಂಡಿದ್ದೀನಿ, ಮಾಲೂಮ್ ನೈ ಗೊತ್ತಿಲ್ಲ ಅಂತಕ್ಕಂಥ ಒಂದು ಪದದ ಅರ್ಥವನ್ನು ನಿಮ್ಮ ಮುಂದೆ ಏನು ಇಟ್ಟಿದ್ದೀನಿ. ಸೊ ಆ ಮಾಲೂಮ್ ನೈ ಅಂತಕ್ಕಂಥ ಒಂದು ದಂತಕಥೆ, ಅಂದರೆ ಸಾರಿ, ಒಂದು ಕನಸಿನ ಕಥೆಯನ್ನು ನಿಮ್ಮ ಮುಂದೆ ಯಾವ ರೀತಿಯಾಗಿ ನಾನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದೀನಿ, ಅದನ್ನು ನೀವು ಸ್ವಾರಸ್ಯಕರವಾಗಿ ಸವಿದಿದ್ದೀರಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತಿನಿಂದ ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಮುಂಡೇಶ್ವರಿ, ಜೈ ಭಾರತ್ ಮಾತೆ. ಎಲ್ರಿಗೂ ಈ ದಿನ ಶುಭ ತರಲಿ ಎಂದು ಹಾರೈಸುತ್ತಾ ಶುಭರಾತ್ರಿಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳು.